ನಮಸ್ಕಾರ, ಶುಭೋದಯ. ಹೇಗಿದ್ದೀರಿ? ನೀವು ನೋಡ್ತಾ ಇದ್ದೀರಾ MRC YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊಟ್ಟ ಮೊದಲಿಗೆ ನಿಮ್ಮಲ್ಲಿ ವಿನಂತಿ, ನಮ್ಮ ಯೂಟ್ಯೂಬ್ ವಾಹಿನಿಗೆ ತಮ್ಮ ಹೆಸರನ್ನು ದಾಖಲಾಯಿಸಿ, ಇಷ್ಟ ಹಾಗೂ ಗಂಟೆಯ ಚಿಹ್ನೆಗಳನ್ನು ಒತ್ತುವ ಮೂಲಕ ಪ್ರೋತ್ಸಾಹಿಸಿ, ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ಸಹಕರಿಸಿ. ನಾನಿವತ್ತು ನಿಮಗೆ ತೋರುತ್ತಿರುವ ವಿಡಿಯೋದಲ್ಲಿನ ಕಟ್ಟಡವನ್ನು ಮೈಸೂರಿನಿಂದ ಬೆಂಗಳೂರು ಕಡೆಗೆ ಪ್ರಯಾಣಿಸುವಾಗ ಶ್ರೀರಂಗಪಟ್ಟಣದ ಬಳಿ ನೋಡೇ ಇರ್ತೀರಿ. ಎರಡು ಬೃಹತ್ ಗೋಪುರಗಳು ಬಾನೆತ್ತರಕ್ಕೆ ನಿಂತಿರುವುದನ್ನು ಕಾಣ್ತೇವೆ. ಅದುವೇ ಟಿಪ್ಪು ಸುಲ್ತಾನ್ ಕಟ್ಟಿಸಿರುವ ಜಾಮಾ ಮಸೀದಿ. ಮೈಸೂರು ಪ್ರಾಂತ್ಯದ ಆಡಳಿತಗಾರನಾಗಿದ್ದ ಟಿಪ್ಪು ಸುಲ್ತಾನ್ 1784ರಲ್ಲಿ ನೀವೀಗ ನೋಡುತ್ತಿರುವ ಜಾಮಾ ಮಸೀದಿಯನ್ನು ಕಟ್ಟಿಸಿದನು. ಆಗ ಟಿಪ್ಪುವಿಗೆ ಕೇವಲ 35 ವರ್ಷ ವಯಸ್ಸು. ಟಿಪ್ಪು 1799 ಮೇ 4ರಂದು ಮಡಿದ ನಂತರ ಬ್ರಿಟಿಷರು ಕೆಡವಲು ಆಗದ ಶ್ರೀರಂಗಪಟ್ಟಣದ ಎರಡು ಕಟ್ಟಡಗಳಲ್ಲಿ ಜಾಮಾ ಮಸೀದಿಯು ಒಂದು. ಜಾಮಾ ಮಸೀದಿಯನ್ನು ಮಸೀದಿ ಇ ಅಲಾ ಎಂದು ಕರೆಯುತ್ತಾರೆ. ಎರಡು ಭವ್ಯವಾದ ಮಿನಾರ್ಗಳು ಅಂದರೆ ಗೋಪುರಗಳು ಆಕರ್ಷಕ ವಿನ್ಯಾಸವನ್ನು ಹೊಂದಿವೆ. ಗೋಪುರದ ತುದಿಗೆ ಏರಲು ಸುಮಾರು 200 ಮೆಟ್ಟಿಲುಗಳನ್ನು ಒಳಗೊಂಡಿರುವ ಆಂತರಿಕ ಸ್ಟೇರ್ ಕೇಸನ್ನು ಹೊಂದಿದೆ. ಗೋಡೆಗಳು ಮತ್ತು ಛಾವಣಿಯನ್ನು ಸಂಕೀರ್ಣವಾದ ಲಕ್ಷಣಗಳು ಮತ್ತು ವರ್ಣಚಿತ್ರಗಳಿಂದ ಅಲಂಕರಿಸಲಾಗಿದೆ. ಜಾಮಾ ಮಸೀದಿಯು ಬಿಳಿಯ ಗುಮ್ಮಟ, ತೆರೆದ ಪ್ರಾಂಗಣ ಮತ್ತು ಪ್ರಾರ್ಥನಾ ಮಂದಿರವನ್ನು ಹೊಂದಿದೆ. ಅಲ್ಲಾನ 99 ವಿವಿಧ ಹೆಸರುಗಳನ್ನು ಗೋಡೆಗಳ ಮೇಲೆ ಕೆತ್ತಲಾಗಿದೆ. ಒಂದು ಶತಮಾನದಷ್ಟು ಹಳೆಯದಾದ ದೈತ್ಯ ಗಡಿಯಾರ ಇನ್ನೂ ಪರಿಪೂರ್ಣವಾದ ವರ್ಕಿಂಗ್ ಕಂಡೀಷನ್ ಸ್ಥಿತಿಯಲ್ಲಿದೆ. ಇದು ಪ್ರಾಚೀನ ಕಾಲದ ಇಂಜಿನಿಯರಿಂಗ್ ಅದ್ಭುತಕ್ಕೆ ಸಾಕ್ಷಿಯಾಗಿದೆ. ಪ್ರವಾಸಿಗರು ಮಸೀದಿಯ ಒಳ ಆವರಣವನ್ನು ವೀಕ್ಷಿಸಲು ಅವಕಾಶವಿದೆಯಾದರೂ ವಿಡಿಯೋ ಹಾಗೂ ಫೋಟೋ ತೆಗೆಯಲು ನಿಷೇಧವಿದೆ. ಜಾಮಾ ಮಸೀದಿಯು ಶ್ರೀರಂಗಪಟ್ಟಣದಲ್ಲಿ ನೋಡಲೇಬೇಕಾದ ಸ್ಥಳವಾಗಿದೆ. ಕಟ್ಟಡದ ವಿನ್ಯಾಸವು ನೋಡುಗರ ಮನಸೆಳೆಯುವುದರಲ್ಲಿ ಅನುಮಾನವೇ ಇಲ್ಲ. ಧನ್ಯವಾದಗಳು ಆತ್ಮೀಯರೇ, ಇಲ್ಲಿಯವರೆಗೂ ನಮ್ಮ ಚಾನಲ್ ವೀಕ್ಷಿಸಿದ್ದಕ್ಕೆ. ನೀವು ನೋಡ್ತಾ ಇದ್ದೀರಾ MRC YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿರ್ತೇನೆ. ನಮ್ಮ ಯೂಟ್ಯೂಬ್ ವಾಹಿನಿಗೆ ತಮ್ಮ ಹೆಸರನ್ನು ದಾಖಲಾಯಿಸಿ, ಇಷ್ಟ ಹಾಗೂ ಗಂಟೆಯ ಚಿಹ್ನೆಗಳ ಗುಂಡಿಯನ್ನು ಒತ್ತುವ ಮೂಲಕ ಪ್ರೋತ್ಸಾಹಿಸಿ, ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ಸಹಕರಿಸಿ.